ಎದೆ ಮೇಲಿನ ಹಚ್ಚೆ ತೋರಿಸಿ ಪಡ್ಡೆ ಹುಡುಗರ ಎದೆಬಡಿತ ಹೆಚ್ಚಿಸಿದ ಆ ನಟಿ ಯಾರು ಗೊತ್ತಾ? ಕಿರುತೆರೆ ಮೂಲಕವಾಗಿ ಸಖತ್ ಸುದ್ದಿಲಿದ್ದಾರೆ ನಟಿ jyothirai. ಧಾರಾವಾಹಿಗಳಲ್ಲಿ ತಾಯಿ ಪಾತ್ರ ಮಾಡಿದ್ದ ಜ್ಯೋತಿ ಸದ್ಯ telugu ಸೀರಿಯಲ್, ಸಿನಿಮಾ ಹಾಗೂ ವೆಬ್ ಸೀರೀಸ್ಗಳಲ್ಲಿ ನಟಿಸೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ತಮ್ಮ ಬೋಲ್ಡ್ ಫೋಟೋಶೂಟ್ಗಳಿಗಾಗಿ ಆಗಾಗ ಸುದ್ದಿಯಲ್ಲಿರ್ತಾರೆ. ಇತ್ತೀಚೆಗೆ ಎದೆ ಮೇಲೆ ಚಿಟ್ಟೆ tattoo ಹಾಕಿಸ್ಕೊಂಡು ಪಡ್ಡೆ ಹುಡುಗರ ನಿದ್ದೆ ಕದ್ದಿದ್ದಾರೆ. ಜ್ಯೋತಿ ಧಾರಾವಾಹಿಗಳ ಜೊತೆಗೆ ವೆಬ್ ಸೀರೀಸ್ ಕೂಡ ಮಾಡ್ತಿದ್ದಾರೆ. ಆಕೆಯ ಆನ್ ಸ್ಕ್ರೀನ್ ನೋಟಕ್ಕೂ ಆಫ್ ಸ್ಕ್ರೀನ್ ನೋಟಕ್ಕೂ ಯಾವುದೇ ಸಂಬಂಧವಿಲ್ಲ. jyothirai ಸದ್ಯ kannada ದ ಯುವ ನಿರ್ದೇಶಕರೊಬ್ಬರನ್ನ ಪ್ರೀತಿಸ್ತಿದ್ದಾರಂತೆ. ಪ್ರೀತಿಯಷ್ಟೇ ಅಲ್ಲ, ಇಬ್ರು ಮದುವೆಯಾಗಿದ್ದಾರೆ ಅನ್ನೋ ವರದಿಗಳು ಇದೆ. ಜ್ಯೋತಿ ಈಗಾಗಲೇ ಮದುವೆಯಾಗಿದ್ದು ಮೊದಲ ಪತಿಯಿಂದ ಬೇರ್ಪಟ್ಟಿದ್ದಾರೆ. jyothirai ಸದ್ಯ ತಮ್ಮ ಹೊಸ ರೀತಿಯ ಫೋಟೋಶೂಟ್ ಮೂಲಕ ಸಂಚಲನ ಸೃಷ್ಟಿ ಮಾಡಿದ್ದಾರೆ. ಸ್ಪೋರ್ಟ್ಸ್ ಡ್ರೆಸ್ ತೊಟ್ಟು ಇನ್ನಿಲ್ಲದಂತೆ ಕಂಗೊಳಿಸಿದ್ದಾರೆ. ಒಂದು ರೀತಿ ಈ ಫೋಟೋಶೂಟ್ನಲ್ಲಿ ಹೊಸ ರೀತಿಯ ಹಾಟ್ ವೆದರ್ ಕ್ರಿಯೇಟ್ ಮಾಡಿದ್ದಾರೆ. jyothirai ಈ ಒಂದು ಫೋಟೋಶೂಟಲ್ಲಿ ಸಖತ್ ಪೋಸ್ ಕೊಟ್ಟಿದ್ದಾರೆ. ಹಾಗೆ ಧರಿಸಿರೋ ಜಾಕೆಟ್ ತೆಗೆದು ತಮ್ಮ ಎದೆ ಮೇಲಿನ ಹಚ್ಚೆಯನ್ನ ತೋರಿದ್ದಾರೆ. ಹಾಗಾಗಿಯೇ ಈ ಫೋಟೋಶೂಟ್ ಇನ್ನಷ್ಟು ವಿಶೇಷ ಮತ್ತು ಎಕ್ಸ್ಪೋಸಿವ್ ಕೂಡ ಅನ್ನಿಸ್ತಿದೆ. jyothirai ಅವರ ಈ ಒಂದು ಫೋಟೋಶೂಟಲ್ಲಿ ಎದೆ ಮೇಲಿರೋ butterfly ಹೆಚ್ಚು ಗಮನ ಸೆಳೀತಿದೆ. ಇದನ್ನು ನೋಡಿದ ಅದ್ಯಾರೋ ನಾನು ನಿಮ್ಮ butterfly ಆಗೋಕೆ ಇಷ್ಟಪಡ್ತೇನೆ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿದ್ದಾರೆ. ಈ ಮೂಲಕ jyothirai ಫೋಟೋಗಳಿಗೆ ಮನಸ್ಸೋ ಇಚ್ಛೆ ಕಾಮೆಂಟ್ ಕೂಡ ಹೊಡೆದವರು ಇದ್ದಾರೆ. jyothirai ಮೊದಲೆಲ್ಲ ಹೀಗಿರಲಿಲ್ಲ, ಸಿಂಪಲ್ ಆಗಿಯೇ ಕಾಣಿಸ್ಕೊಳ್ತಿದ್ರು. ಸೀರಿಯಲ್ಲಲ್ಲಿ ಸೀರೆಯುಟ್ಟುಕೊಂಡು ಗೃಹಿಣಿ ರೀತಿನೇ ಕಾಣಿಸ್ತಿದ್ರು. ಆದರೆ ಇದೀಗ ಸಣ್ಣ ಆಗಿ ತುಂಬಾನೇ ಸುಂದರವಾಗಿಯೇ ಕಾಣಿಸ್ತಿದ್ದಾರೆ. ಈ ಬದಲಾವಣೆಯನ್ನ ಕಂಡ ಇನ್ನು ಕೆಲವರು ತುಂಬಾನೇ ಪ್ರಶಂಸೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. jyothirai ತಮ್ಮ ಈ ಫೋಟೋ ಜೊತೆಗೆ ಒಂದು ಲೈನ್ ಕೂಡ ಬರೆದಿದ್ದಾರೆ. ಆ ಲೈನ್ ತುಂಬಾನೇ ಚೆನ್ನಾಗಿದೆ. ಅಂದಹಾಗೆ ಅದು ಹೀಗಿದೆ: ಅವಳು ಕೇವಲ ಒಬ್ಬ ರೂಪದರ್ಶಿ ಅಲ್ಲ, ಜೀವನ ಹಾಗೂ ಫ್ಯಾಷನ್ ಲೋಕದಲ್ಲಿ ಒಬ್ಬ ಕ್ರೀಡಾಪಟು ಅಂತಲೂ ಬರೆದುಕೊಂಡು ಗಮನ ಸೆಳೆದಿದ್ದಾರೆ. jyothirai kannada ದ ನೈಸ್ ರೋಡ್ ಚಿತ್ರದಲ್ಲಿ ನಟಿಸಿದ್ದಾರೆ. ಕಳೆದ ಜುಲೈ 26ರಂದು ಈ ಚಿತ್ರ ರಿಲೀಸ್ ಆಗಬೇಕಿತ್ತು. ಆದರೆ ಟೈಟಲ್ ವಿಚಾರವಾಗಿಯೇ ಆ ಚಿತ್ರ ಇನ್ನೂ ರಿಲೀಸ್ ಆಗಿಲ್ಲ. ಆದರೆ ಇವರೀಗ ಟಾಲಿವುಡ್ನಲ್ಲಿ ಸೀರಿಯಲ್ನಲ್ಲಿ ಬ್ಯುಸಿ ಇದ್ದಾರೆ. ಇದರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ರೀತಿಯ ಸಂಚಲನ ಕ್ರಿಯೇಟ್ ಮಾಡ್ತಲೇ ಇರ್ತಾರೆ ಅಂತಲೇ ಹೇಳಬಹುದು. ಇನ್ನಷ್ಟು ಸಿನಿ ಅಪ್ಡೇಟ್ಗಳೊಂದಿಗೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.